ನಮಸ್ಕಾರ ವೀಕ್ಷಕರೇ, ಸ್ವಾರಸ್ಯ ಮಾಧ್ಯಮ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಅಪರೂಪದ ವ್ಯಕ್ತಿ, ಸರಳ ಸಜ್ಜನಿಕೆ ಇರುವಂಥ ವ್ಯಕ್ತಿನ ಪರಿಚಯ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಅನೇಕರು ಬಂದಿದ್ದಾರೆ ಮತ್ತೆ ಕಣ್ಮರೆಯಾಗಿದ್ದಾರೆ. ಆದ್ರೆ ಕೆಲವೊಬ್ಬರನ್ನ ನಾವು ಪದೇ ಪದೇ ನೆನೆಸ್ಕೋತಾ ಇರ್ತೀವಿ, because ಅವ್ರು ಮಾಡಿರುವಂಥ ಸೇವೆಗಳು ಆ ಥರ ಇರ್ತದೆ. ಮುಖ್ಯವಾಗಿ ನಾನೀಗ ಪರಿಚಯ ಮಾಡ್ಕೊಡಕ್ ಬಂದಿರೋ ವ್ಯಕ್ತಿ ಕರ್ನಾಟಕದಲ್ಲಿ ತುಂಬಾ ಫೇಮಸ್. ಮುಖ್ಯವಾಗಿ ಡ್ಯಾನ್ಸ್ ವಿಚಾರಕ್ಕೆ ಬಂದ್ರೆ ಡ್ಯಾನ್ಸ್ ಕಿಂಗ್ ಅಂತ ಫೇಮಸ್ ಆಗಿದ್ದಾರೆ. ಅದೇ ರೀತಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಮುಖಾಂತರ ಕನ್ನಡಿಗರ ಮನಸ್ಸನ್ನು ಗೆದ್ದಂತ ಕನ್ನಡದ ಕಂದ ವಿನೋದ್ ರಾಜ್ ಅವರ ಒಂದು ಸ್ವಗೃಹಕ್ಕೆ ಬಂದಿದ್ದೀವಿ. ವೀಕ್ಷಕರೇ, ಈ ಒಂದು ಇಂಟರ್ವ್ಯೂ ಅಲ್ಲಿ ನಿಮಗೆ ಸ್ವಾರಸ್ಯಕರವಾದ ಒಂದು ಚರ್ಚೆಗಳನ್ನ ಅವ್ರ ಮುಖಾಂತರ ಮಾಡಿ ಒಂದು ತಲುಪಿಸುವಂತ ಕೆಲಸ ಮಾಡ್ತೀನಿ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಹೋಗೋಣ. ವೀಕ್ಷಕರೇ, ಪ್ರಕೃತಿಯ ಮಡಿಲಲ್ಲಿ ಇವತ್ತು ವಿನೋದ್ ಸರ್ ಅವರ ಒಂದು ತೋಟದಲ್ಲಿದ್ದೀವಿ. ಮೊದಲನೇದಾಗಿ ನಮ್ಮ ಇವತ್ತು ಇಂಟರ್ವ್ಯೂಗಿಂತ ಮುಂಚೆ ಒಂದು ಸ್ಪೆಷಾಲಿಟಿ ವಿಷಯ ಹೇಳ್ಬೇಕು. ಏನಪ್ಪಾ ಅಂತಂದ್ರೆ, ಸಿನಿಮಾ ಲೈನಿನ ಒಂದು ವಿಚಾರಕ್ಕೆ ಬಂದ್ರೆ ನಾವು ಮಾಡ್ತಿರುವಂತ ಫಸ್ಟ್ ಇಂಟರ್ವ್ಯೂ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಾವು ಇದುವರೆಗೂ ಇಂಟರ್ವ್ಯೂಸ್ ಸಿನಿಮಾದವ್ರದ್ದು ಮಾಡಿರಲಿಲ್ಲ. ಸೊ ಫಸ್ಟ್ ಆಗಿ ವಿನೋದ್ ಸರ್ದೇ ಮಾಡ್ತಾ ಇದೀವಿ. ಮೊದಲನೇದಾಗಿ ಸರ್ನ ಒಂದು ಕಾರ್ಯಕ್ರಮಕ್ಕೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ್, ಮೊದಲನೇದಾಗಿ ಆ ಈ ಒಂದು ವಿನೋದ್ ರಾಜ್ ಅಂದ ತಕ್ಷಣ ತುಂಬಾ ಜನ ನೆನಪಾಗೋದು ಒಬ್ಬ ಹೀರೋ ಮತ್ತೆ ಇನ್ನು ಪ್ರೊಡ್ಯೂಸರ್, ಆಕ್ಟರು, ಡ್ಯಾನ್ಸರ್ ಅಂತ ನೆನಪಾಗುತ್ತೆ. ಬಟ್ ತುಂಬಾ ಜನಕ್ಕೆ ಇತ್ತೀಚೆಗೆ ಇದಾಗ್ತಿರೋದು ಏನಂತಂದ್ರೆ, ತಾಯಿಗೆ ತಕ್ಕ ಮಗ ಅಂತ ಹೇಳ್ಬಿಟ್ಟು ತುಂಬಾ ಜನ ಬಿಂಬಿಸ್ತಾ ಇದ್ದಾರೆ. ಬದುಕುದ್ರೆ ವಿನೋದ್ ಸರ್ ಹತ್ರ ಬದುಕ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ಮೊದಲನೇದಾಗಿ ಸರ್, ನಾವು ತಾಯಿನ ಪ್ರೀತಿ ಮಾಡಿದಷ್ಟು, ನೀವು ಪ್ರೀತಿ ಮಾಡಿದಷ್ಟು, ಮತ್ತೆ ಅವರು ಮಗನ ಪ್ರೀತಿ ಮಾಡೋದಷ್ಟು ಬಹುಶಃ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಷ್ಟು ಒಂದು ಅನ್ಯೋನ್ಯವಾದ ಸಂಬಂಧ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಮಾತಾಡ ಸರ್, ತಾಯಿ ಪ್ರೀತಿ ಬಗ್ಗೆ ಮಾತನಾಡೋದು ಸರ್ ನೀವು.
ನನ್ನ ಹೇಗೆ ಪ್ರೀತಿ ಮಾಡಿದ್ರು ಅವರು ಭೂಮಿ ತಾಯಿನ ಪ್ರೀತಿ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಅವರು ಭೂಮಿ ತಾಯಿ ಮಗಳಾದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಮ್ಮನ್ನು ಅದೇ ರೀತಿ ಬೆಳೆಸಿದ್ರು ಅವರು.
ಓಕೆ
ಹೇಳ್ಬೇಕಂದ್ರೆ ಅವರ ಪ್ರೀತಿ ಭೂಮಿ ತೂಕದ ಪ್ರೀತಿ ನಮ್ಮ ಮೇಲೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿಮಗೆ ಅದನ್ನು ನೀವು ಪ್ರತಿಬಿಂಬಿಸ್ತಾ ಇದೆ, ಅದು ಕಾಣಿಸ್ತಾ ಇದೆ, ಅಷ್ಟು ಬಿಟ್ರೆ ಏನೂ ಇಲ್ಲ.
ನೀವು ಟ್ರಿಪ್ ಹೋಗಿದ್ರ ಅಂದ್ರೆ ತಾಯಿನ ಕರ್ಕೊಂಡು ತುಂಬಾ ಪ್ಲೇಸಸ್ ಎಲ್ಲ ಓಡಾಡಿದ್ರ, ಅದ್ರ ಜೊತೆಗೆ ಅಡಿಗೆ ಮಾಡ್ಕೊಂಡು ಅಲ್ಲೇ ತಿಂದಿರುವಂತ ಉದಾಹರಣೆಗಳು ಎಷ್ಟೋ ಇದೆ.
ಹೌದು, ಒಬ್ಬ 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 ಏ ಜ್ಞಾಪಕ ಇದೆಯೋ ನನಗೆ.
ಸೊ ಅದೇ ರೀತಿ ಸರ್, ಆ ಆ ಒಂದು ಜರ್ನಿದಲ್ಲಿ ನಿಮ್ಗೆ ಇದುವರೆಗೂ ಮರೆಯಕ್ ಆಗದಿರುವಂತ ಮಧುರ ಕ್ಷಣಗಳ ಬಗ್ಗೆ ಒಂದೆರಡು ವಿಷಯದ ಬಗ್ಗೆ ಮಾತನಾಡಿದ್ರೆ ಸರ್.
ಕಹಿ ಘಟನೆಯಿಂದ ಒಂದು ಸಿಹಿ ಘಟನೆ ಆಗಿರೋ ಒಂದು ಘಟನೆ ಹೇಳ್ತೀನಿ ನೋಡಿ.
ಓಕೆ.
ಕಹಿ ಅದೇನು ಅಂತಂತ ಹೇಳಿದ್ರೆ, ಯಾರೋ ಬರ್ತಾರೆ, ವಿನೋದ್ ರಾಜ್ ಅವರು ನಿಮ್ಮನ್ನು ಸಿನಿಮಾಗೆ ಬುಕ್ ಮಾಡಿದೀವಿ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ಎಲ್ಲೋ ಒಂದ್ ಕಡೆ ಶಿವಮೊಗ್ಗಗೆ ಹೋಗ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನೋ ಸರಿ ಆಯ್ತಪ್ಪ ಅಂತಂತೇಳಿ ಎಷ್ಟೊಂದು ಇದು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಅಷ್ಟೇ. ಅದೆಲ್ಲ ಒಂದು ನಾನು ಹೇಳ್ತೇವೆ ಒಂದು ಮೂವತ್ತು ವರ್ಷದ ಹಿಂದಿನ ಮಾತು ಅಥವಾ ಇಪ್ಪತ್ತೆಂಟು ವರ್ಷದ ಹಿಂದಿನ ಮಾತು.
ಹ್ಮ್ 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 ಓಕೆ ಓಕೆ
ಹತ್ತು ಸಾವಿರ ರೂಪಾಯಿನೂ ತಗೋತೀವಿ.
ಹ್ಮ್ ಹ್ಮ್ ಹ್ಮ್
ತಗೊಂಡ್ಬಿಟ್ಟು ಆಮೇಲೆ ಏನ್ ಮಾಡ್ತೀವಿ, ಹೋಗ್ಬೇಕಲ್ಲ ಶೂಟಿಂಗ್ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಕಾರಲ್ಲಿ ಹೊರಡ್ತೀವಿ.
ಹ್ಮ್ ಹ್ಮ್ ಓಕೆ.
ಹೊರಟು ಅಲ್ಲಿ ಹೋಗಿ ನೋಡಿದ್ರೆ ಕೇಳ್ತೀವಿ, ಏನು ಹೌದಾ, ಇಲ್ಲಿ ಯಾರು ಬಂದಿಲ್ವಲ್ಲ, ರೂಮೇ ಬುಕ್ ಮಾಡ್ಲ್ವಲ್ಲ, ಪ್ರೊಡ್ಯೂಸರೇ ಇಲ್ವಲ್ಲ ಅಂತ ಹೇಳಿ.
ಓಕೆ.
ಆಗ ಒಂದು ದೊಡ್ಡ ಒಂದು ನಿರಾಶೆ. ಈಗ ಒಂದು ಬುಕ್ ಮಾಡಿ ಇಲ್ಲಿ ಶೂಟಿಂಗೇ ಇಲ್ಲ, ಜನನೇ ಇಲ್ಲ ಅಂದಾಗ ಅದು ನಿರಾಶೆ ಅಲ್ವಾ ಅದು.
ಹ್ಮ್ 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 ಓಕೆ ಓಕೆ ಡೆಫಿನೆಟ್ಲಿ.
ಆ ನಿರಾಶೆ ಜೊತೆಲಿ ಅಮ್ಮ ಏನ್ ಮಾಡ್ತಾರೆ, ಇದೇ ಇರೋ ಇಷ್ಟು ದೂರ ಬಂದ್ಬಿಟ್ಟಿದೆ, ಎಲ್ಲಿ ಬಂದಿದೀವಿ ಅಂತ ಕೇಳಿ, ಶಿವಮೊಗ್ಗ.
ಹ್ಮ್ ಹ್ಮ್
ಸರ್ ಸರ್ ಸರಿ, ಶಿವಮೊಗ್ಗದಿಂದ ನಾವು ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಮತ್ತೆ ಆ ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡೋದು, ಪ್ಲಾನ್ ಮಾಡಿ ಹಂಗೆ ಹುಬ್ಳಿ ಎಲ್ಲಾ ಕಡೆ ನೋಡ್ಕೊಂಡು ಹಂಗೆ ಗೋವಾ ಹೋಗಿ ರಿಟರ್ನ್ ಬಂದ್ಬಿಡೋಣ ಕಣೋ.
ಹಾ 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 ಓಕೆ ಓಕೆ ಪ್ಲಾನ್ ಚೇಂಜ್ ಆಗ್ತಾ ಇರ್ತದೆ.
ಹತ್ ಹತ್ತೇ ಸಾವಿರ ಕೈನಲ್ಲಿ ಹೇಗೆ ಮಾಡಕ್ ಸಾಧ್ಯ, ಹೇಗೆ ಮಾಡಕ್ ಸಾಧ್ಯ?
ಹಾ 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 ಓಕೆ. ಹ್ಮ್ ಹಾ ಓಕೆ ಹಾ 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 ಓಕೆ ಓಕೆ.
ಎಲ್ಲಿ ಹೋದ್ರು ನಾವು ಹೋಟ್ಲಲ್ಲಿ ಹಾಲ್ಟ್ ಆಗೋದು, ಹೋಟ್ಲಲ್ಲಿ ಹಾಲ್ಟ್ ಆಗ್ತಾ ಇರ್ಲಿಲ್ಲ, I ಬಿನಲ್ಲಿ ಇನ್ಸ್ಪೆಕ್ಷನ್ ಬಂಗ್ಲೋನಲ್ಲಿ ಹಾಲ್ಟ್ ಆಗ್ತಾ ಇದ್ರು, ಗೆಸ್ಟ್ ಹೌಸ್ ಅಲ್ಲಿ.
ಹ್ಮ್ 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 ಹ್ಮ್
ಸೊ ಎಲ್ಲ ಹಾಲ್ಟ್ ಆಗಿಬಿಟ್ಟು ಏನ್ ಮಾಡ್ತಾ ಇದ್ದೆ, ಅಮ್ಮವ್ರು ಪುಡಿ ಇಷ್ಟು ಅವೆಲ್ಲ ತರಲ್ಲ, ನಾವು ಹೋಗಿ ಮಾರ್ಕೆಟ್ ಇಂದ ಎಲ್ಲ ತರಕಾರಿ ಐಟಮ್ ತಂದು ಸಾಂಬಾರ್ ಮಾಡ್ಬಿಡೋರು, ಅಲ್ಲೇ ಅನ್ನ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಅಲ್ಲ ಹೋಟ್ಲಿಂದ ಅನ್ನ ತರಿಸ್ಕೊಳ್ಳೋದು, ಈ ಸಾಂಬಾರ್ನ ಹಾಕೊಂಡು ತಿನ್ಕೊಂಡು ಹೋಗ್ತಾ ಇರೋ.
ಹಾ ಹಾ
ಅದರಲ್ಲಿ ಸಸ್ಯಾಹಾರಿನೂ ಉಂಟು, ಮಾಂಸಾಹಾರಿನೂ ಉಂಟು.
ಹ್ಮ್ <laughs> ಓಕೆ.
ಸಂತೋಷವಾಗಿ ಅದರಲ್ಲಿ ಮೀನ್ ಸಾರು ಅಡುಗೆ ಮಾಡ್ಕೊಂಡು ಎಷ್ಟು ಗೋವಾಗ್ ಹೋಗಿ ತಿರುಗಿ ರಿಟರ್ನ್ ಬರುವಾಗ ಅಲ್ಲಿ ಆ ಪ್ರದೇಶದಲ್ಲಿ ಯಾವಾಗ ಮಳೆ ಮಳೆ ಆಗ್ತಾ ಇರ್ತದೆ, ಆಮೇಲೆ ಈ ಕಾಲುವೆಗಳಲ್ಲಿ ನೀರು ಹರಿತಾ ಇರ್ತದೆ.
ಹಾ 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 ಹೌದು.
ಅಂತ ಜಾಗದಲ್ಲಿ ಈ ಮತ್ಸ್ಯ ಅವತಾರನ ತಗೊಂಡು ಖರೀದಿಸಿ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಪಾತ್ರೆ ಅಲ್ಲಿ ಸ್ಟೋವ್ ಇಟ್ಟು ಅಲ್ಲಿ ಅಡುಗೆ ಮಾಡಿ ಅಲ್ಲಿ ಊಟ ಮಾಡಿಸಿದ್ರು ಅಮ್ಮ ನಮ್ಗೆ.
ಆಮೇಲೆ ಮೀನಿನ ಒಂದು ಅಡಿಗೆಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಾನು ಕೇಳ್ಪಟ್ಟಿದ್ವಿ.
ಹೌದು ಹೌದು ಹೌದು.
ಆದ್ರೆ ಎಷ್ಟು ಟೈಪ್ ಯಾವ ತರ ಮಾಡ್ತಿದ್ರು?
ಎಲ್ಲಾ ಟೈಪ್ ಒಂದು ಮೀನ್ ಸಾರು ಮಾಡ್ತಾರೆ, ಮೀನಿನ ಗೊಜ್ಜು ಮಾಡ್ತಾರೆ, ಆಮೇಲೆ ಬಾಳೆ ಎಲೆನಲ್ಲಿ ಮೀನ್ನ ಹಾಕ್ಬಿಟ್ಟು ಎಲ್ಲ ಮಡಿಸ್ಬಿಟ್ಟು ಮಡಿಕೆದು ತವಾ ಬರ್ತದೆ ಹಂಚು, ಅದ್ರ ಮೇಲೆ ಸುಟ್ಬಿಟ್ಟು ಕೊಡ್ತಾ ಇದ್ರು.
ಹ್ಮ್ ಓಕೆ. ಹಾ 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 ಓಕೆ. ಹ್ಮ್ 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 ಓಕೆ. ಹಾ ಹಾ ಹಾ
ಆಮೇಲೆ ಮೀನನ್ನ ಅದೇ ಮಾಮೂಲಿ ರವೆ ಫ್ರೈ ಮಾಡೋರು.
ಹ್ಮ್ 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 ಹ್ಮ್
ಆಮೇಲೆ ಮೀನಿಂದು ಗಸಿ ಅಂತ ಮಾಡೋರು, ನೀರು ಹುಳಿ ಹುಳಿಯಾಗಿ ಆ ಥರ.
ಓಕೆ ಓಕೆ.
ಆಮೇಲೆ ಮೀನ್ ರೋಸ್ಟ್ ಮಾಡೋರು
ಹ್ಮ್ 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 ಹ್ಮ್
ತುಂಬಾನೇ ಅಮ್ಮವರು ಅದನ್ನ. ಆಮೇಲೆ ಮೀನಿನಲ್ಲಿ ಪಲ್ಯ ಮಾಡೋರು.
ಹಾ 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 ಇದು ಹೊಸ ಒಂದು ಟೈಪು.
ಹೌದು, ಹಾ, ಅದನ್ನ ಏನ್ ಹೇಳ್ತೀವಿ ನಾವು ತಮಿಳ್ನಾಡಿನಲ್ಲಿ ಸೊರ ಪುಟ್ಟು ಅಂತಾರೆ.
ಓಕೆ ಓಕೆ.
ಸೊರ ಅಂದ್ರೆ ಶಾರ್ಕ್.
ಹಾ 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 ಓಕೆ.
ಅದರದ್ದು ಆ ಮೀನಿಂದ ಮಾತ್ರ ನೀವು ಅದು ಪಲ್ಯ ಮಾಡಕ್ ಸಾಧ್ಯ.
ಹ್ಮ್ ಹ್ಮ್ ಓಕೆ.
ಅದು ಅಷ್ಟು ಟೇಸ್ಟಿಯಾಗಿರೋದು. ಹೌದು.
ಹ್ಮ್ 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 ಸಾಕಷ್ಟು ಸ್ಥಳಗಳಿಗೆ ತಾಯಿಯವ್ರ ಜೊತೆ ಹೋದಾಗ ತಾಯಿಯವ್ರು ಆಲ್ರೆಡಿ ತುಂಬಾ ಫೇಮಸ್ ಇದ್ರು. ಜೊತೆಗೆ ಅಭಿಮಾನಿಗಳ ಪ್ರತಿಕ್ರಿಯೆ ಯಾವ ತರ ಇರ್ತೈತೆ ಅಂದ್ರೆ ನೀವು ಓಡಾಡ್ಬೇಕಾದಾಗ?
ಅಮ್ಮವ್ರನ್ನ ನೋಡಿ ಬೇಜಾರು ಮಾಡ್ಕೊಳ್ಳೋರು ಯಾರು ಇರ್ಲಿಲ್ಲ.
ಹ್ಮ್ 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 ಓಕೆ.
ಅಮ್ಮವ್ರು ನೋಡಿ ಬೇಜಾರು ಮಾಡ್ಕೊಳ್ಳೋರು ಯಾರು ಇರ್ಲಿಲ್ಲ.
ಹ್ಮ್
ಆಮೇಲೆ ಅಮ್ಮವ್ರು ನೋಡಿದ ತಕ್ಷಣ ಅವರಿಗೆ ಕಣ್ಣಲ್ಲೊಂದು ಕಣ್ಣೀರೇ ಬಂದ್ಬಿಡೋದು, ಆನಂದ ಬಾಷ್ಪ ಬಂದ್ಬಿಡೋದು.
ಹಾ ಹಾ ಓಕೆ ಓಕೆ.
ಏನಾದ್ರಲ್ಲಿ ನೀವು ಎದೆಗುಂದ್ಲಿಲ್ಲ ಬಿಡಿಯಮ್ಮ, ಏನೋ ಒಂದು ನೀವೊಂದು ವ್ಯವಸಾಯನೋ ಮಾಡ್ಕೊಂಡು ಅಥವಾ ಮತ್ತೊಂದು ಮಾಡ್ಕೊಂಡು ಏನೋ ಮಾಡ್ಕೊಂಡು ಮಗನ್ನ ಇಟ್ಕೊಂಡು ನೀವು ಮುನ್ನಡೀತಾನೆ ಇದ್ದೀರಾ.
ಹ್ಮ್ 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 ಹೌದು.
ಇದೇ ಜನಗಳ ಭಾವನೆ ಆಗಿರೋದು.
ಹ್ಮ್.
ಆವತ್ತಿಂದಲೂ ಅಷ್ಟೇನೆ, ನಾವು ಹೆಚ್ಚು ಕಡಿಮೆ ನಮ್ಮ ಅಮ್ಮವರು ಒಂದು ಹೆಚ್ಚು ಕಡಿಮೆ ರೋಲ್ ಮಾಡಲಾದ್ರು, ಆಮೇಲೆ ನಮ್ಮನ್ನ ಪಳಗಿಸಿ ಪಳಗಿಸಿ ಈ ಮಟ್ಟಕ್ಕೆ ತಂದಿದ್ದಾರೆ ಅವರು ಪಾಪ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಅದನ್ನೇ ಜನ ನೋಡಿ ತುಂಬಾ ಸಂತೋಷ ಪಡೋರು, ಎಲ್ಲ ಕಡೆನೂ ಸಂತೋಷ ಪಡೋರು ನಮ್ಮ ನೋಡಿ.
ಹಾ ಹಾ ಹಾ. ಇಷ್ಟೊಂದು ಒಡನಾಟ ಇಟ್ಕೊಂಡಿದ್ರಿ ತಾಯಿಯವ್ರ ಜೊತೆ. ಅದಾದ ನಂತರ ಇತ್ತೀಚೆಗೆ ತಾಯಿಯವರು ಅಗಲಿದ್ರು. ಇದು ಕರ್ನಾಟಕ ಒಂಥರ ತುಂಬಲಾದ ಒಂದು ನಷ್ಟ. ಆದ್ರೆ ತಾಯಿಯವ್ರದ್ದು ಒಂದು ಅಷ್ಟು ಪ್ರೀತಿಸಿರುವಂತವ್ರು. ಈಗ ಆ, ಏನಾದ್ರೂ ಬೇಜಾರಾದಾಗ ತಾಯಿಯವ್ರ ಸಮಾಧಿ ಹತ್ರ ಹೋಗ್ಬಿಟ್ಟು ತುಂಬಾ ನೀವು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರ, ಜೊತೆಗೆ ತುಂಬಾ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಒಂಥರ ಆ, ಇದು ಟೈಮ್ ನ ಕಳೀತಾ ಇರ್ತೀರ.
ಹೌದು,
ಸೊ ಆ ಒಂದು ವಿಚಾರದ ಬಗ್ಗೆ ಮಾತನಾಡಿದ್ರೆ ಸರ್.
ಆಗ ಕ್ಯಾಮ್ರಾ ಮುಂದೆ ಮಾಡಿರೋ ಡ್ಯಾನ್ಸು, ಸಿನಿಮಾ ಅವಕಾಶ ಇಲ್ದಿದ್ದಾಗ ನನ್ನ ತಾಯಿ ಮುಂದೆನೆ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್. Okay okay okay.
ತಾಯಿ ಮುಂದೆನೆ ಎಲ್ಲ ಮೂಮೆಂಟ್ಸು ಎಲ್ಲ ಮಾಡು ಭಾರಿ ಖುಷಿ ಪಡೋರು ಅವರು. ಹೆಂಗ್ ಮಾಡು, ಇನ್ನೂ ಚೆನ್ನಾಗಿ ಮಾಡು, ಇನ್ನೂ ಚೆನ್ನಾಗಿ ಮಾಡು, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡು ಅಂತ ಹೀಗೆ ಹೇಳೋರು.
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್.
ಸೊ ಇಲ್ಲಿಗೆ ಎಲ್ಲ ಮುಗ್ದೋಯ್ತು ಅಂತ ನನ್ನ ತಾಯಿಯವರು ಇದು ಮಾಡ್ತಾ ಇದ್ರು.
ಹಾ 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 ಹಾ. ಇತ್ತೀಚಿನ ದಿನಗಳಲ್ಲಿ ಆ, ವೃದ್ಧಾಶ್ರಮಗಳು ತುಂಬಾ ಹೆಚ್ಚಾಗ್ತಾ ಇದಾವೆ.
ಹ್ಮ್
ಮುಖ್ಯವಾಗಿ ಅಪ್ಪ ಅಮ್ಮನ ಹೊರಗಡೆ ಹಾಕುವಂತ ಒಂದು ಸಂಸ್ಕೃತಿ ಜಾಸ್ತಿ ಆಗ್ತಾ ಇದೆ. ಸೊ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಜನಕ್ಕೆ? ಓಕೆ.
ನಮ್ಮ ಟೈಮಲ್ಲಿ ಮಾರಲ್ ಸೈನ್ಸ್ ಅಂತ ಒಂದಿತ್ತು ಪೀರಿಯಡ್.
ಹ್ಮ್ ಹ್ಮ್. ಓಕೆ.
ಫಸ್ಟು ತಂದೆ ತಾಯಿ ದೇವರು ಅಂತ ಹೇಳ್ಕೊಟ್ಟಿರುವಂತ ಒಂದು ಸಬ್ಜೆಕ್ಟ್ ಇದು ಮಾರಲ್ ಸೈನ್ಸ್.
ಹ್ಮ್
ಇವತ್ತು ಮಾರಲ್ಲು ಇಲ್ಲ, ಮಾರಲ್ ಸೈನ್ಸ್ ಅಂತೂ ನಾವು ಯೋಚನೆ ಮಾಡಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಮಾರಲ್ ಇಲ್ಲದೆ ಇರುವಂತ ಒಂದು ಎಂಥ ವಿದ್ಯಾರ್ಥಿ ಎಷ್ಟು ಅನುಭವಸ್ಥರಾಗಿರ್ಲಿ, ಎಂಥ ದೊಡ್ಡ ಮನುಷ್ಯನಾಗಿರ್ಲಿ, ಆ ಮಾರಲ್ ಸೈನ್ಸ್ ಅನ್ನುವಂಥದ್ದು ಬರ್ಲಿಲ್ಲ ಅಂದ್ರೆ ಸಮಾಜದಲ್ಲೂ ಸಮಾಜಘಾತಕತನನೇ ಇರುತ್ತೆ ವಿದ್ಯಾವಂತನು ಕೂಡ.
ಹ್ಮ್. ಹೌದು ಹೌದು ನಿಜ.
ಎಲ್ಲ ಎಲ್ಲಾದ್ರೂ ಒಂದು ಮಾತಾಡಿ ಎಲ್ಲ ಒಂದು ನಡವಳಿಕೆನಲ್ಲಿ ಅವನು ಇದಾಗ್ತಾನೆ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಆ ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ನಾವು ಬೆಳೆದೋಗ್ತೀವಿ, ಆದ್ರೆ ನಮ್ಗೆ ತಂದೆ ತಾಯಿಗೆ ನಾವು ಕನಿಕರ ತೋರ್ಸಕ್ಕಾಗದೆ ಇರ್ತಕ್ಕಂಥ ನಮ್ಮ ಅಧಿಕಾರ, ನಮ್ಮ ವಿದ್ಯೆ
ಹೌದು. ಹ್ಮ್
ಖಂಡಿತ ಇನ್ಯಾರಿಗೂ ಸಮಾಜಕ್ಕೂ ಅದು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ವೃದ್ಧಾಶ್ರಮ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲವೂ ಅಂತ ಮನೆಗಳಿಂದನೇ ಅವರನ್ನ ತಗೊಂಡೋಗಿ ನಾವು ಅಲ್ಲಿ ಬಿಡೋದು. ಈಗ ಜವಾಬ್ದಾರಿ ಅಂತೀವಿ, ಯಾವುದು ಜವಾಬ್ದಾರಿ? ನಮ್ಮನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿ ಕೆಲ್ಸಕ್ಕೆ ಕಳ್ಸಿರುವಂತ ತಂದೆ ತಾಯಿ. ಇವತ್ ನಾವು ಒಂದ್ ನಾಲ್ಕು ಕಡೆ ಅವ್ರೇನೋ ಒಂದ್ ಹತ್ತು ಸಾವಿರ ಸಂಪಾದನೆ ಮಾಡಿದ್ರೆ ನಾವು ಒಂದ್ ಲಕ್ಷ ಸಂಪಾದನೆ ಮಾಡ್ಬೋದು.
ಹ್ಮ್
ಒಂದ್ ಲಕ್ಷ ಸಂಪಾದನೆ ಮಾಡ್ತೇವೆ, ನೀವು ತುಂಬಾ ನಿನಗಿಂತ ಮುಂಚೆನೆ ನಾ ಮಾಡ್ಬಿಟ್ಟೆ ಅನ್ನುವಂಥದ್ದು ನಮ್ಗೆ ಹೆಮ್ಮೆ ಇದ್ರೂ ತಪ್ಪಿಲ್ಲ, ನಮಗಿಂತ ತುಂಬಾ ಹೆಮ್ಮೆ ಪಡ್ತಾರೆ ಅವ್ರು ನಾವ್ ಹೇಳ್ಕೊಳಕ್ ಮುಂಚೆ.
ಹ್ಮ್ ಹ್ಮ್
ಅಂತ ವ್ಯಕ್ತಿಗಳನ್ನ ನಾವು
ಹ್ಮ್.
ಏನೋ ಪರಿಸ್ಥಿತಿಗಳಲ್ಲಿ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸುವಂಥದ್ದು ಯಾವ ನ್ಯಾಯ?
ಹೌದು.
ಚಿಕ್ಕ ವಯಸ್ಸಲ್ಲಿ ನಿಮ್ಗಳನ್ನ ನೀವು ಅಳ್ತೀರಾ, ನೀವು ಇನ್ನೊಂದ್ ಮಾಡ್ತೀರಾ, ಹಠ ಮಾಡ್ತೀರಾ ಅಂತ ತಗೊಂಡೋಗಿ ನಿಮ್ಮನ್ನ ಅನಾಥಾಶ್ರಮದಲ್ಲಿ ಅವ್ರು ಬಿಡ್ಲಿಲ್ವೇ?
ಹ್ಮ್. ಹೌದು.
ಯಾಕೆ ಅರ್ಥ ಆಗಲ್ಲ ನಿಮ್ಗೆ? ಯಾಕೆ ಹಾಗೇನೆ ದೋಸೆ ಮಗ್ಚಾಕ್ದಂಗೆನೆ ನಿಮ್ ಜೀವನನೂ ಹಂಗೆ ಆಗ್ಬಿಡುತ್ತೆ. ನಿಮ್ ಮಕ್ಳು ಏನ್ ನೀವು ಮಾಡ್ತಾರೆ, ತಗೊಂಡೋಗಿ ಅಲ್ಲೇ ಬಿಡ್ತಾರೆ. ಅವರಾದ್ರೆ ಇಷ್ಟು ವಯಸ್ಸುವರೆಗೆ ನಿಮ್ ಜೊತೆಲಿ ಇದ್ರು, ನಿಮ್ಗೆ ಅರ್ಧ ವಯಸ್ಸಿಗೆಲ್ಲ ಕಾಲ್ ಮುಕ್ಕ ಕಾಲ್ ಭಾಗ ವಯಸ್ಸು ದಾಟೋದು ಅದೇ ನಲವತ್ತರ ಇದ್ರಲ್ಲೇನೆ ನಿಮ್ಮನ್ನ ತಗೊಂಡೋಗಿ ನೀವು ಹೋಗಿಲ್ಲ ಮನೆಯಿಂದ ಅಲ್ಲಿ ಹೊಡಿತಾರೆ ಮಾಡ್ತಾರೆ, ಇನ್ನೊಂದು ನಡೀತದೆ. ಕಾರಣ ನಾವು ನಮ್ಮ ತಂದೆ ತಾಯಿಂದ್ರೆ ನೋಡ್ಕೊಂಡ್ರೆ ಮಾತ್ರ ನಮ್ಮ ಮಕ್ಕಳು ಅದನ್ನ ನೋಡಿ ನಮ್ಮ ತಾತ ಅಜ್ಜಿನ ನಮ್ಮ ಅಪ್ಪ ಅಮ್ಮ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಪ್ಪ ಅಂತೇಳಿ ಇವ್ರನ್ನ ನಾವು ಚೆನ್ನಾಗಿ ನೋಡ್ಕೊಬೇಕು, ಆ ಭಾವನೆ ಬರುತ್ತೆ. ಈ ಜೀವನ ಕೂಡ ಒಂಥರ ಆಕ್ಟಿಂಗ್ ರೀ. ಆದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ, ಆಕ್ಟಿಂಗ್ ಮಾಡ್ತಾ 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 ರಿಯಾಲಿಟಿಗೆ ಹೋಗ್ರಿ.
ಹ್ಮ್. ಹೌದು.
ನಾ ಹೇಳ್ತೀನಿ, ಏ ನನ್ಗಷ್ಟು ಪ್ರೀತಿ ಇಷ್ಟೇ, ಪ್ರೀತಿ ಬೇಡ, ಕರ್ತವ್ಯ ಮಾಡು. ಏನೋ ಇದಕ್ಕೆ ನಾನು ಮಾಲಿಶ್ ಮಾಡ್ಬೇಕು ಈ ಪ್ರಾಣಿಗೆ ಅಂತ ಹಿಂಗ್ ಮಾಲಿಶ್ ಮಾಡ್ತೀಯ, ಅದ್ ಮಾಲಿಶ್ ಮಾಡ್ತಾನೆ ಹೋಗು. ಮಾಡ್ತಾ ಮಾಡ್ತಾ ಒಂದ್ ದಿನ, ಎರಡು ದಿನ, ಮೂರ್ ದಿನ, ನಾಲ್ಕು ದಿನ, ಹತ್ತನೇ ದಿನಕ್ಕೆ ಆ ಪ್ರಾಣಿ ಅಲ್ಲಿಲ್ಲ ಅಂದ್ರೆ ನಾಯಿ ಅಲ್ಲಿ ಹೋಯ್ತು, ಕರೀರಿ ಕರೀರಿ ಅಂತೇಳಿ.
ಹೌದು.
ಈಗೇನೆ ತಂದೆ ತಾಯಿ ಜೊತೆಲಿ ಪ್ರೀತಿಯಿಂದ ಏನಮ್ಮ ಏನಾಯ್ತು, ಏನಮ್ಮ ಏನಾಯ್ತು, ಏನಪ್ಪ ಯಾಕೆ ಹಿಂಗಿದ್ಯಾ, ಟೈಮ್ ಇಲ್ಲ.
ಹ್ಮ್. ಹೌದು.
ಎಲ್ಲೊಂದ್ ಕಡೆ ನನ್ ಮಗ ಅದನ್ನೇ ಹೇಳ್ದ, ಅಮ್ಮನ್ನ ನೀವು ಬಂದ್ ಜೊತೆಲಿ ನಾನು ಹೇಳ್ದೆ, ಇಲ್ಲಿ ನಮ್ಮಮ್ಮನ್ನ ನಾನು ನೋಡ್ಕೋತಾ ಇದ್ದೀನಪ್ಪ, ನಿಮ್ಮಮ್ಮನ್ ನೀನ್ ನೋಡ್ಕೊ ಅಂದೆ.
ಹ್ಮ್, ಹ್ಮ್. ಹೌದು. Okay, okay.
ಅಮ್ಮನ್ ನೋಡ್ಕೊಳಕ್ ಆಗದೆ ಇರುವಷ್ಟು ಬ್ಯುಸಿ ಆಗ್ಬೇಡ ಜೀವನದಲ್ಲಿ, ಮಾಡಿ ಎಷ್ಟು ಎತ್ತರಕ್ಕಾದ್ರೂ ಬೆಳಿ, ನಾನ್ ಬೇಡ ಅಂತಂತ ಹೇಳಲ್ಲ.
ಹ್ಮ್, ಹ್ಮ್, ಹ್ಮ್. ಹಾ, ಹಾ.
ಹ ನಾನ್ ನಮ್ಮಮ್ಮನ್ ಹೇಗ್ ನೋಡ್ಕೊಂಡು ನೀನ್ ನೋಡ್ಕೊ.
ಓಕೆ. ಅಂದ್ರೆ
ತುಂಬಾ ಕಷ್ಟ ಆಗತ್ತಾ ಅಂತ ಸಮಯದಲ್ಲಿ ಆ ಕೆಲ್ಸ ಉಗಿಯತ್ಲಾಗೆ ಕುಂತ್ಕೊ ಅಮ್ಮನ ಹತ್ರ ನಿನಗೊಂದಷ್ಟು ಜಾಗ ಮಾಡ್ಕೊಡ್ತೀನಿ, ರಾಜನ್ ತರ ಬಾಳ್ ಹೋಗಪ್ಪ ಅಂತ ಹೇಳಿ
ಹ್ಮ್. <laughs> ಅಂದ್ರೆ ಅವ್ರಿಗೆ ತಂದೆ ಜೊತೆ ಒಂದಷ್ಟು ಕಾಲ ಕಳಿಬೇಕಂತ ಅಂತ ಕೂಡ ಒಂದು ಮನಸ್ಸಿರ್ತದಲ್ಲ, ಹಂಗಾಗಿ ಹಾ, ಹಾ.
ಕಳೆದ್ಬಿಟ್ರು ಅವ್ರು. ನೋಡೋದು ಮಾಡುದು ಬೆಳ್ಬಿಟ್ರು.
ಹ್ಮ್, ಹ್ಮ್.
ಆಯ್ತು, ತಾಯಿ ತಾಯಿ ಜೊತೆಲೆ ಅವ್ರಿಗೆ ಬೆಳೆಯೋ ಪರಿಸ್ಥಿತಿ, ಇಲ್ಲಿ ಇರುವಂತ ಪರಿಸ್ಥಿತಿಗಳು ಒಂದು.
ಓಕೆ.
ಎರಡನೇದು
ಹ್ಮ್.
ನಮ್ಮ ಮದುವೆಯ ಒಂದು ಪರಿಸ್ಥಿತಿನ ನಾವು ಎಲ್ಲ ಜನಕ್ಕೆಲ್ಲ ಗೊತ್ತಿದೆ, ನಾವೇನ್ ಹೇಳುವಂತ ಅವಶ್ಯಕತೆನೇ ಇಲ್ಲ.
ಹೌದು, ಹೌದು. ತುಂಬಾ ಮಾಧ್ಯಮಗಳು ಆಲ್ರೆಡಿ ತುಂಬಾ ಕೊಟ್ಟಿದ್ದೀರ.
ಹಾ, ಗೊತ್ತಿದೆ ಗೊತ್ತಿದೆ. ಹಂಗಾಗಿ ಅವರನ್ನ ಹೇಗೆ ನಾವು ಇದ್ ಮಾಡ್ಬೇಕು ಹಾಗೇನೆ ನಾವು ಮಾಡಿ ಕರೆಕ್ಟ್ ಮಾಡಿಟ್ಟಿದೀವಿ.
ಹ್ಮ್. ಹ್ಮ್, ಹ್ಮ್.
ಇಲ್ಲಿ ಆ ತಂದೆ ತಾಯಿನ ನಾವು ನೋಡ್ಕೊಳ್ಳೋ ರೀತಿನ ನಾನು ಇಲ್ಲಿ ಹೇಳಕ್ ಬಂದಾಗ ನಿಮ್ಗೆ ಏನ್ ಹೇಳ್ತೇನೆ, ನನ್ನ ಮಗನಿಗೂ ಅದನ್ನೇ ಹೇಳಿದೆ.
ಹ್ಮ್, ಹ್ಮ್.
ಅಷ್ಟು ಕೆಲ್ಸದ ಮೇಲೆ ಅಷ್ಟು ಒತ್ತಡ ಇಟ್ಕೊಂಡು ಜೀವನ ಮಾಡುವಂತ ಕೆಲಸ ನಾಳೆ ನಮ್ ಜೀವನೇ ತೆಗ್ದ್ಬಿಡತ್ತೆ ಕಣಪ್ಪ ಅದು.
ಹ್ಮ್.
ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ಬೇಕು ಅಷ್ಟೇ ಕೊಡ್ರಿ.